ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆಗೂ ಪ್ರೀತಿ ಪ್ರೇಮಕ್ಕೂ ಅವಿನಾಭಾವ ಸಂಬಂಧವಿದ್ದಂತೆ. ಪ್ರತಿ ಸೀಸನ್ನಲ್ಲೂ ಇಲ್ಲಿ ಆರಂಭದಲ್ಲಿ ಲವ್ ಆಗುತ್ತೆ, ಅಂತ್ಯಕ್ಕೆ ಢಮ್ ಎನ್ನುತ್ತೆ. ಇಲ್ಲ ಅಂತ್ಯದಲ್ಲಿ ಲವ್ ಆಗಿ ಸೀಸನ್ ಮುಗಿಯೋದ್ರೊಳಗೆ ಆ ಪ್ರೀತಿ ಬ್ರೇಕಪ್ ಆಗುತ್ತೆ. ಕೆಲವರ ಪ್ರೀತಿ ಮಾತ್ರ ಮದುವೆಯ ತನಕ ಹೋಗಿ ಹೊಸ ಜೀವನಕ್ಕೆ ಕಾಲಿಡುವುದು. ಹಾಗೆ ಬಿಗ್ ಬಾಸ್ನಿಂದ ಹುಟ್ಟಿದ ಪ್ರೀತಿ ಮದುವೆಯ ತನಕ ತಲುಪಿದ್ದು ಒಂದೇ ಪ್ರೀತಿ, ಅದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ. ಈಗ ಆ ಪ್ರೀತಿ ಕೂಡ ಜೊತೆಗೆ ಇಲ್ಲ. ಇಷ್ಟೆಲ್ಲ ಹೇಳುವುದಕ್ಕೆ ಕಾರಣ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ನಡೆಯುತ್ತಿರುವ ಲವ್ ಸ್ಟೋರಿಗಳು. ಅದರಲ್ಲೂ ಧರ್ಮ ಮತ್ತು ಅನುಷಾ ನಡುವೆ ಮೊದಲೇ ಲವ್ ಇತ್ತು ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಇದರ ನಡುವೆ ಐಶ್ವರ್ಯ ಪಾಪ ಪ್ರಜ್ಞೆಯಿಂದ ಕೂತಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಅನುಷಾ ಹಾಗೂ ಧರ್ಮ ಜೊತೆ ಜೊತೆಯಾಗಿಯೇ ಇದ್ದರು. ಅಡುಗೆ ಮನೆಯಲ್ಲಾಗಲಿ, ಸೋಫಾ ಮೇಲಾಗಲಿ ಇಬ್ಬರೇ ಕಾಣಿಸುತ್ತಿದ್ದರು. ಕೆಲವೊಂದು ಸಲ ನಾಮಿನೇಟ್ ಮಾಡುವಾಗ ಅದೇ ಕಾರಣವನ್ನು ಮನೆಯವರು ಕೊಟ್ಟಿದ್ದು ಇದೆ, ಯಾವಾಗಲೂ ಇಬ್ಬರೇ ಇರುತ್ತಾರೆ ಎಂದು. ಅಷ್ಟು ಅನ್ಯೋನ್ಯವಾಗಿದ್ದ ಜೋಡಿ ಈಗ ದೂರ ದೂರ ಆಗಿದೆ. ನೇರ ನಾಮಿನೇಷನ್ ಮಾಡಬೇಕೆಂದು ಇತ್ತೀಚೆಗೆ ಬಿಗ್ ಬಾಸ್ ಹೇಳಿದಾಗ ಧರ್ಮ ಕೂಡ ಅನುಷಾ ಅವರ ಹೆಸರನ್ನೇ ತೆಗೆದುಕೊಂಡರು. ಇದು ಸಹಜವಾಗಿಯೇ ನಂಬಿಕೆಗೆ ಪೆಟ್ಟು ಬಿದ್ದಂತೆ ಆಗಿದೆ. ಅದನ್ನ ಅನುಷಾ ಕಡೆಯಿಂದ ಸಹಿಸಿಕೊಳ್ಳಲು ಆಗಿಲ್ಲ. ಅಗ್ರೆಷನ್ನಿಂದ ಧರ್ಮನಿಗೆ ನೀವೇನಾಗಿದ್ದೀರಾ ಮನೆಯಲ್ಲಿ ಅನ್ನೋದು ಗೊತ್ತಾ ಎಂದೇ ಅನುಷಾ ಪ್ರಶ್ನೆ ಮಾಡಿದ್ದಾರೆ. ನೇರ ನಾಮಿನೇಷನ್ ಅನುಷಾ ಹಾಗೂ ಧರ್ಮ ನಡುವಿನ ಬಂಧವನ್ನೇ ಕಡಿದು ಹಾಕಿದೆ. ನೇರ ನಾಮಿನೇಷನ್ನಲ್ಲಿ ಜಗಳವಾದ ಮೇಲೆ ಅನುಷಾ ಧರ್ಮ ಅವರ ಜೊತೆ ಮಾತು ಬಿಟ್ಟಿದ್ದಾರೆ. ಐಶ್ವರ್ಯ ಹಾಗೂ ಧರ್ಮ ಜೋಡಿ ಆಟ ಆಡುತ್ತಿದ್ದಾರೆ. ಧರ್ಮ ನೈಟ್ ಗುಡ್ ನೈಟ್ ಎಂದರೂ ಅನುಷಾ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ. ಮನೆಗೆ ನಾವೇನು ಜಗಳ ಆಡುವುದಕ್ಕೆ ಬಂದಿದ್ದೀವಾ ಮಾತಾಡಿಸು ಎಂದು ಅನುಷಾ ಮಾತಾಡಿಲ್ಲ. ಕಡೆಗೆ ನಿಮ್ಮನ್ನ ಮಾತನಾಡಿಸುವ ಅವಶ್ಯಕತೆ ನಮಗಿಲ್ಲ ಎಂದೇ ಹೇಳಿದ್ದಾರೆ. ಅದನ್ನು ಕೇಳಿಸಿಕೊಂಡ ಧರ್ಮ ಸರಿ ಬಿಡು ಎಂದು ನಡೆದಿದ್ದಾರೆ. ಇದೆಲ್ಲವನ್ನು ನಿಂತು ನೋಡಿದ್ದ ಐಶ್ವರ್ಯಗೆ ಈಗ ಪಾಪ ಪ್ರಜ್ಞೆ ಕಾಡುವುದಕ್ಕೆ ಶುರುವಾಗಿದೆ. ನನ್ನಿಂದ ಏನಾದರೂ ಇಬ್ಬರ ಪ್ರೀತಿ ಕಿತ್ತೋಯ್ತಾ ಎಂಬ ಯೋಚನೆಗೆ ಕಣ್ಣೀರು ಹಾಕಿದ್ದಾರೆ. ಮೋಕ್ಷಿತಾ, ಧನ್ರಾಜ್, ಗೌತಮಿ, ಹನುಮಂತ ಕೂತು ಊರ ಕಣ್ಣು ಯಾರ ಕಣ್ಣು ಹಾಡು ಹಾಡುತ್ತಾ ಇದ್ರು. ಆಗ ಯಾವ ಮಸಣೆ ಕಣ್ಣು ಬಿತ್ತಮ್ಮ ಬಿತ್ತಮ್ಮ ಧರ್ಮಣ್ಣ ಪ್ರೀತಿ ಮ್ಯಾಗೆ ಎಂಬ ಸಾಲನ್ನು ಹನುಮಂತ ಸೇರಿಸಿದರು. ಆಗ ಐಶ್ವರ್ಯ ಎಲ್ಲರೂ ಧರ್ಮ ಅವರ ಪ್ರೀತಿ ಹೋಯ್ತು ಹೋಯ್ತು ಅಂತಿದ್ದಾರೆ, ನಾನೇನು ಮಾಡಿದೆ ಎಂದಾಗ ಶಿಶಿರ್ ನಿನ್ನಿಂದ ಹೋಯ್ತು ಅಂತ ಯಾರು ಹೇಳಿದ್ದು ಎಂದು ಸಮಾಧಾನ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಈ ಬಾರಿ ಮನೆಯ ಸದಸ್ಯರನ್ನು ಜೋಡಿ ಮಾಡಿ ಆಡಿಸುತ್ತಿದೆ. ವಿರುದ್ಧ ಆಲೋಚನೆಯವರು ಎಂದು ಹೇಳಿ ಜೋಡಿಗಳನ್ನು ಆರಿಸಲಾಗಿದೆ. ಇದರಿಂದ ಮನೆಯಲ್ಲಿ ಕೆಲವೊಂದು ಮುನಿಸುಗಳು ಇದ್ದು ಮತ್ತು ಕೆಲವರು ಹೊಂದಾಣಿಕೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಮನೆಯಲ್ಲಿ ಎಲ್ಲರೂ ಒಮ್ಮತದಿಂದ ಪ್ರತಿ ವಿಚಾರಕ್ಕೂ ಸುರೇಶ್ನನ್ನು ಬೊಟ್ಟು ಮಾಡಿ ತೋರಿಸುತ್ತಿದ್ದಾರೆ. ಈಗ ಜೋಡಿಯಾಗಿರುವಾಗಲೂ ಸುರೇಶ್ನನ್ನು ನಾಮಿನೇಟ್ ಮಾಡಬೇಕೆಂಬ ಕಾರಣಕ್ಕೆ ಕಾರಣವಿಲ್ಲದಿದ್ದರೂ ಅನಿವಾರ್ಯವಾಗಿ ಅನುಷಾಳನ್ನು ನಾಮಿನೇಟ್ ಮಾಡಿದ್ದಾರೆ.
ಇತ್ತ ಅನುಷ ಕೂಡ ತಾನು ನಾಮಿನೇಟ್ ಆಗಿರುವುದಕ್ಕೆ ಧರ್ಮ ಮೇಲೆ ಕೂಗಾಡಿದ್ದಾಳೆ. ಕಳೆದ ಆರೇಳು ವರ್ಷಗಳಿಂದ ಸ್ನೇಹಿತರಾಗಿದ್ದ ಈ ಜೋಡಿ ಈಗ ಜಗಳ ಮಾಡುತ್ತಿದ್ದಾರೆ. ಮನೆಯವರೆಲ್ಲ ಧರ್ಮ ಮತ್ತು ಅನುಷ ದೂರಾಗಲು ಐಶ್ವರ್ಯ ಕಾರಣವಾದಳು ಎಂಬಂತೆ ಬಿಂಬಿಸುತ್ತಿದ್ದಾರೆ. ಇದರಿಂದ ಬೇಸತ್ತ ಐಶ್ವರ್ಯ ಕೂಡ ಕಣ್ಣೀರು ಹಾಕಿದ್ದಾರೆ. ಅನುಷಾ ಧರ್ಮನ ಜೊತೆ ಮಾತನಾಡುವುದನ್ನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ದಾಳೆ. ಇನ್ನು ಮಂಜು, ಮೋಕ್ಷಿತಾ ಹಾಗೂ ಗೌತಮಿ ಗುಂಪು ಕೂಡ ಬೇರೆಯಾಗುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಆರು ಜೋಡಿಗಳಿದ್ದಾರೆ. ತ್ರಿವಿಕ್ರಮ್ ಕ್ಯಾಪ್ಟನ್ ಆಗಿದ್ದು, ಚೈತ್ರಾ ಮತ್ತು ಐಶ್ವರ್ಯ ಹೊರತುಪಡಿಸಿ ಮತ್ತೆಲ್ಲರೂ ನಾಮಿನೇಟ್ ಆಗಿದ್ದಾರೆ. ಶಿಶಿರ್, ಧರ್ಮ, ಧನರಾಜ್, ಮೋಕ್ಷಿತಾ, ಮಂಜು, ಭವ್ಯ, ಗೌತಮಿ, ಹನುಮಂತ, ಗೋಲ್ಡ್ ಸುರೇಶ್, ಅನುಷಾ ನಾಮಿನೇಟ್ ಆಗಿದ್ದು ಎಲ್ಲರೂ ಡೇಂಜರ್ ಝೋನ್ನಲ್ಲಿ ಇದ್ದಾರೆ. ಹೀಗಾಗಿ ಈಗ ಬಿಗ್ ಬಾಸ್ ಮನೆಯ ಕೆಲ ಸದಸ್ಯರಿಗೆ ಆಫರ್ ಒಂದನ್ನು ನೀಡಿದ್ದಾರೆ. ನಿಮ್ಮ ಜೋಡಿಯನ್ನು ಬದಲಿಸುವ ಅವಕಾಶವಿದ್ದು ತ್ರಿವಿಕ್ರಮ್ನನ್ನು ರೀಪ್ಲೇಸ್ ಮಾಡಿಕೊಳ್ಳಬಹುದು ಎಂದು ಹೇಳಿದ್ದಾರೆ. ಅನುಷಾ ಸೇರಿದಂತೆ ಮನೆಯ ಎಲ್ಲಾ ಮಹಿಳಾ ಸದಸ್ಯರಿಗೂ ಬಿಗ್ ಬಾಸ್ ಈ ಆಫರ್ ಅನ್ನು ನೀಡಿದ್ದಾರೆ. ಪ್ರೋಮೋದಲ್ಲಿ ಚೈತ್ರಾ ಕುಂದಾಪುರ ಮಾತ್ರ ನಾನು ಶಿಶಿರ್ ಬದಲು ತ್ರಿವಿಕ್ರಮ್ನನ್ನು ಜೋಡಿಯಾಗಿ ಪಡೆಯಲು ಇಚ್ಛಿಸುತ್ತೇನೆ ಎಂದು ಹೇಳಿದ್ದಾರೆ. ಈ ಮಾತನ್ನು ಕೇಳಿದ ವೀಕ್ಷಕರು ಬೇಸರ ಮಾಡಿಕೊಂಡಿದ್ದಾರೆ. ಮನೆಯಲ್ಲೂ ಈ ವಿಚಾರಕ್ಕೆ ದೊಡ್ಡ ಜಗಳವೇ ಆಗಿದೆ. ಶಿಶಿರ್ ನಾಮಿನೇಷನ್ ವಿಚಾರ ಬಂದಾಗ ಚೈತ್ರಾಳಿಗೆ ಈ ಮನೆಯಲ್ಲಿ ಇರುವುದು ಬಹಳ ಮುಖ್ಯ ಎಂದು ತಿಳಿದು ತಾನೇ ನಾಮಿನೇಟ್ ಆಗಿ ತ್ಯಾಗ ಮಾಡಿದ್ದ. ಚೈತ್ರಾ ಕೂಡ ತನಗೆ ಈ ಮನೆಯಲ್ಲಿ ಇರುವುದು ಬಹಳ ಮುಖ್ಯ. ತನ್ನ ತಾಯಿ ತಲೆ ಎತ್ತಿ ಓಡಾಡಬೇಕೆಂದರೆ ನಾನು ನನ್ನನ್ನು ಪ್ರೂವ್ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಹೀಗಾಗಿ ಶಿಶಿರ್ ಚೈತ್ರಾಳಿಗಾಗಿ ತ್ಯಾಗ ಮಾಡಿದ್ದಾರೆ. ಆಗ ಕಣ್ಣೀರು ಹಾಕಿದ ಚೈತ್ರಾ ಈಗ ಅದೆಲ್ಲವನ್ನು ಮರೆತು ಶಿಶಿರ್ ಬೇಡ ಎನ್ನುವುದು ನೋವುಂಟು ಮಾಡಿದೆ. ಶಿಶಿರ್ ಈ ಮಾತಿಗೆ ಕೋಪ ಮಾಡಿಕೊಂಡಿದ್ದು ಚೈತ್ರಾ ವಿರುದ್ಧ ಕೂಗಾಡಿದ್ದಾರೆ. 12 ವರ್ಷ ನಾನು ಮಾಡಿಕೊಂಡು ಬಂದದ್ದೆಲ್ಲ ವ್ಯರ್ಥ. ನಾನಲ್ಲ ಕಲಾವಿದ, ಇವರ ನಟನೆ ಮುಂದೆ ನಮ್ಮದೇನೂ ಅಲ್ಲ ಎಂದು ಚೈತ್ರಾಳ ನಾಟಕಕ್ಕೆ ಬೆರಗಾಗಿದ್ದಾರೆ. ಚೈತ್ರಾ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳುವ ಭರದಲ್ಲಿ ಪ್ರತಿ ಬಾರಿಯೂ ಮಾತು ಬದಲಾಯಿಸುತ್ತಾರೆ. ಇದರಿಂದ ಈಗ ಶಿಶಿರ್ ಸಂಕಟದಲ್ಲಿ ಸಿಲುಕಿದ್ದಾರೆ. ಕೃತಜ್ಞತೆ ಇಲ್ಲದ ಚೈತ್ರಾ ಡಬಲ್ ಗೇಮ್ ಆಡಿದ್ದು ಶಿಶಿರ್ ಉಳುವಿಕೆಯ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನು ಬೀರಿದೆ. ಜೋಡಿಗಳ ಆಟದಲ್ಲಿ ಈಗ ಮುಂದೇನಾಗಬಹುದು ಎಂಬ ಕುತೂಹಲ ಮೂಡಿದೆ.